ಭಾವರಾಮಾಯಣ ರಾಮಾವತರಣ ಆ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತುಂಬಾ ಅತ್ಯಂತ ಆನಂದವನ್ನು ಅನುಭವಿಸ್ತಾ ಇದ್ದೇನೆ. ರಾಮಾಯಣದ ಕಥಾನುಸಾರವಾಗಿ ಆಧುನಿಕ ಜಗತ್ತಿಗೆ, ಲೌಕಿಕ ಪ್ರಪಂಚಕ್ಕೆ ಬೇಕಾದಂತಹ ರೀತಿಯಲ್ಲಿ ಸಾಕಷ್ಟು ವಿಚಾರಗಳನ್ನು ಹಂಚುವಂತಹ ಕೆಲಸ ಈ ಪುಸ್ತಕದಲ್ಲಿ ನಡೆದಿದೆ. ಇದು ಇಂದಿನ ಯುಗಕ್ಕೆ, ಅಂದ್ರೆ ಇವತ್ತಿನ ಯುವ ಪೀಳಿಗೆಗೆ ಇಂಥ ಒಂದು ಪುಸ್ತಕದ ಅವಶ್ಯಕತೆ ತುಂಬಾ ಇತ್ತು. ಈಗ ಅದರ ಒಂದು ಪರಿಪೂರ್ಣತೆ ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಹಾಗಾಗಿ ಇಂಥ ಒಂದು ಪುಸ್ತಕ ನಮಗೆ ಲೋಕಕ್ಕೆ, ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಂತಹ ಗುರುಗಳಿಗೆ ಹಾಗೂ ಇದನ್ನ ಪ್ರಕಾಶನ ಮಾಡಿದಂತಹ ಸಾವನ್ನ ಪಬ್ಲಿಕೇಶನ್ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ತೇನೆ. ಕಾರಣ, ಸರಳವಾದ ಸುಲಭವಾದ ಭಾಷೆಯಲ್ಲಿ ಇದು ಬೇಕಾಗಿತ್ತು. ರಾಮಾಯಣ ಮೂಲತಃ ವಾಲ್ಮೀಕಿಗಳ ಬರೆದಂತಹ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳ ಒಂದು ಬೃಹತ್ ಗ್ರಂಥ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಇದನ್ನ ಅರ್ಥ ಮಾಡಿಕೊಂಡು ಅದರ ಭಾವವನ್ನು ತಿಳ್ಕೊಳ್ತಕ್ಕಂತಹದ್ದು ಕಷ್ಟದ ಕೆಲಸವೇ ಸರಿ. ಸಂಸ್ಕೃತದ ಮೂಲ ಗೊತ್ತಿಲ್ಲದೆ ಹೋದ್ರೆ ಕೇವಲ ಅನುವಾದ ಸಾಹಿತ್ಯವನ್ನು ಓದಿ ಅದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಆದ್ರೆ ಇಂತಹ ಭಾವವನ್ನು ವಿಶದಪಡಿಸ್ತಕ್ಕಂಥ ಪುಸ್ತಕಗಳು ತುಂಬಾನೇ ಸಹಾಯ ಮಾಡುತ್ತೆ. ಈ ನಿಟ್ಟಿನಲ್ಲಿ ರಾಮಾಯಣವನ್ನ ಕನ್ನಡಿಗರಿಗೆ ತೆರೆದಿಡ್ತಕ್ಕಂಥ ಒಂದು ಅದ್ಭುತವಾದ ಪ್ರಯತ್ನ ಇಲ್ಲಿ ನಡೀತಾ ಇರೋದು ಶ್ಲಾಘನೀಯ. ಇದು ಮುಂದುವರಿಬೇಕು. ಇಂತಹ ಕಾರ್ಯಗಳು ತುಂಬಾ ಆಗ್ಬೇಕಾಗಿದೆ. ಯಾಕೆಂತಂದ್ರೆ ಇವತ್ತಿನ ನಮ್ಮ ಸಮಾಜ ಬೇರೆ ದಾರಿಯ ಕಡೆಗೆ ಹೋಗ್ತಾ ಇದೆ. ಹೋಗ್ತಾ ಇರುವಂತಹ ಈ ಸಮಾಜವನ್ನ, ಸಮಾಜದ ಪ್ರಮುಖ ರೂವಾರಿಗಳಾಗಿರುವಂತಹ ಯುವ ಪೀಳಿಗೆಯನ್ನ, ಅದರಲ್ಲೂ ವಿಶೇಷವಾಗಿ ಮುಂದಿನ ಒಂದು ಸಮಾಜವನ್ನ ನಿರ್ಮಾಣ ಮಾಡುವ ಜವಾಬ್ದಾರಿಯನ್ನು ಹೊತ್ತಿರುವ ಮಕ್ಕಳಿಗೆ ಇಂತಹ ವಿಚಾರ ಸಾಹಿತ್ಯಗಳು, ಇಂತಹ ಕಾವ್ಯಗಳು, ಇಂತಹ ಪುಸ್ತಕಗಳು ತಲುಪಬೇಕಾಗಿದೆ. ಇದು ಮನೆ ಮನೆಯಲ್ಲೂ ಇರಬೇಕಾದಂತಹ ಒಂದು ಗ್ರಂಥ. ಇಂತಹ ಗ್ರಂಥವನ್ನ ಓದಿದ ಮನೆಯ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಒಬ್ಬ ಸುಸಂಸ್ಕೃತನಾಗ್ತಾನೆ. ಸಂಸ್ಕೃತವನ್ನ ಬಲ್ಲವನಲ್ಲದೆ ಹೋದ್ರೂ ಕೂಡ ಭಾವವನ್ನ ಅರ್ಥ ಮಾಡ್ಕೊಳ್ತಕ್ಕಂತಹ ಸ್ಥಿತಿಗೆ ಹೋಗಿ ತಲುಪ್ತಾನೆ. ಈ ಸಂದರ್ಭದಲ್ಲಿ ನಾನು ಈ ಒಂದು ಪುಸ್ತಕಕ್ಕೂ ಶುಭ ಹಾರೈಸ್ತೇನೆ ಮತ್ತು ಎಲ್ಲ ಈ ಕಾರ್ಯಕ್ರಮದ ಹಿಂದಿನ ಎಲ್ಲ ಶಕ್ತಿಗಳಿಗೂ ಕೂಡ ಮತ್ತೊಮ್ಮೆ ನನ್ನ ಶುಭ ಹಾರೈಕೆಗಳನ್ನ ಹೇಳ್ತಾ, ಖಂಡಿತವಾಗಿ ಇಂತಹ ಅವಶ್ಯಕತೆಗಳು ಸಮಾಜಕ್ಕೆ ಇದೆ ಅನ್ನುವಂತಹದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.